ಸ್ನೇಹಿತರೆ, ಇತ್ತೀಚೆಗೆ ಮಾಧ್ಯಮದವ್ರ ಮೇಲೆ ಹಲ್ಲೆಗಳು, ನಿಂದನೆ, ಬೆದರಿಕೆಗಳು, ಪ್ರಾಣಕ್ಕೆ ಸಂಚಕಾರ ಆಗಂಥ ಮಾತುಗಳು ಹೆಚ್ಚು ಆಗ್ತಿರೋದ್ರಿಂದ ಈ ಒಂದು ವಿಚಾರದಾಗೆ ಸರ್ಕಾರದ ಗಮನ ಸೆಳೆಯೋಕ್ಕಾಗಿ ಈ ಕೂಡಲೇ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಪಡಿಸ್ಬೇಕೆಂಬ ಉದ್ದೇಶದಿಂದ, ಜೊತೆಗೆ ಇವತ್ತೇನು ಸಿದ್ದರಾಮಯ್ಯವರು ಮೊನ್ನೆನ ಬಜೆಟ್ನಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ಏನು ಇವತ್ತು ಉಚಿತ ಬಸ್ ಪಾಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಇವತ್ತಿಗೂ ಯಾರನ್ನ ಕೇಳಿದರೆ ಸರಿಯಾದ ಸಮರ್ಪಕವಾದ ಉತ್ತರ ಬರ್ತಾ ಇಲ್ಲ. ನಾನು ವಾರ್ತಾ ಇಲಾಖೆ ಆಯುಕ್ತನ ಹೋಗಿ ಪ್ರಶ್ನೆ ಮಾಡಿದಾಗೆ ಸರ್ಕಾರ ಹೇಳಿದರೆ ನಾವು ಅದನ್ನು ಇದು ಮಾಡ್ತೀವಿ, ಆ ಸರ್ಕಾರ ಹೇಳ್ಬೇಕು, ನಮಗೇನೂ ಗೊತ್ತಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇವತ್ತು ಯಾರೂ ಇದ್ರ ಬಗ್ಗೆ ಹೇಳ್ತಾ ಇಲ್ಲ. ಇನ್ನು ಕೆಲವರು ನಾವು ಮಾನದಂಡ ರೂಪಿಸ್ತಾ ಇದ್ದೀವಿ, ಗೈಡ್ಲೈನ್ಸ್ ಮಾಡ್ತಾ ಇದೀವಿ ಅಂತಾರೆ. ಯಾವಾಗ ಏನಂತ ಅಂದ್ಬಿಟ್ಟು ಒಂದು ಯಕ್ಷ ಪ್ರಶ್ನೆ ಆಗಿದೆ ರಾಜ್ಯಾದ್ಯಂತ. ಈ ವಿಚಾರವಾಗಿ ಒಂದು ಕ್ಲಾರಿಟಿ ಬೇಕು. ಜೊತೆಗೆ ಇವತ್ತು ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥವ್ರಿಗೆ ಅನ್ನೋದು ಅದು ಸಮಂಜಸವಲ್ಲ ಅಂತ ಅಂದ್ಬಿಟ್ಟು ನನ್ನ ಅಭಿಪ್ರಾಯ. ಇವತ್ತು ಅಂಥವ್ರಿಗೆ ಮಾತ್ರ ಉಚಿತ ಬಸ್ ಪಾಸ್ ಅನ್ನೋದು. ಇವತ್ತು ನಾನು ಹೇಳ್ತಿರೋದು, ಇವತ್ತು ನಮಗೇನು ಪರವಾನಗಿ ಸಿಕ್ಕಿರ್ತತೆ RNI ಕಡೆಯಿಂದ, ಆ RNI ಹೊಂದಿದಂಥ ಸಂಪಾದಕರು ಜೊತೆಗೆ RNI ಹೊಂದಿ ಆ ಒಂದು ಪತ್ರಿಕೆಗಳಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂಥ ವರದಿಗಾರ ಎಲ್ಲರಿಗೂ ಈ ಉಚಿತ ಬಸ್ ಪಾಸ್ ಸಿಗಲೇಬೇಕೆಂಬ ಹೋರಾಟದ ಹೊಂದಿಟ್ಕೊಂಡು, ಜೊತೆಗೆ ಇವತ್ತು ನಿವೃತ್ತರಾಗುವಂತಹ ಪ್ರತಿಯೊಬ್ಬ ವರದಿಗಾರರಿಗೂ ಮಾಶಾಸನ ಸರ್ಕಾರದಿಂದ ದೊರೆಯಲೇಬೇಕು ಎಂಬ ಹಲವಾರು ಕಾರಣಗಳ ಜೊತೆಗೆ ಇವತ್ತು ಸರ್ಕಾರ ಜೀವ ವಿಮೆ ಇನ್ಸೂರೆನ್ಸ್ ಕೊಡ ಅಂತ ನಾವು ಕೇಳಿದಂಥ ಸಂದರ್ಭದಾಗೆ ಅದು ನಮಗೆ ಕೊಡೋಕ್ಕೆ ಬರೋಂಗಿಲ್ಲ, ಏನಿದ್ರು ಪತ್ರಿಕೆಯ ಮಾಲೀಕರು ಅಂದರೆ ಬಂಡವಾಳಶಾಹಿಗಳು ಕೊಡಬೇಕೆಂಬ ಉತ್ತರ ನಮಗೆ ಕೊಟ್ಟಿದ್ದಾರೆ ಲಿಖಿತ ಮೂಲಕ. ಈ ವಿಚಾರವಾಗಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡೋದೇನಂತಂತಂದರೆ, ಈ ಲೈಫ್ ಇನ್ಸೂರೆನ್ಸ್ ಏನಿದೆ ಜೀವ ವಿಮೆ, ಇವತ್ತು ಕಾನೂನು ಮೂಲಕ ಕಾರ್ಮಿಕ ಇಲಾಖೆ ಮೂಲಕ ಒಂದು ಕಠಿಣ ಒಂದು ಕ್ರಮದ ಮೂಲಕ ಸರ್ಕಾರ ಪತ್ರಿಕೆಯ ಬಂಡವಾಳಶಾಹಿಗಳಿಗೆ ಒಂದು ಚೌಕಟ್ಟು ರೂಪಿಸ್ಬಿಟ್ಟು ಕಠಿಣವಾಗಿ ನಿಯಮ ಮೀರಿದರೆ ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವರದಿಗಾರಿಗೂ ಜೀವ ವಿಮೆ ಸಿಗುವಂಥ ಒಂದು ಅವಕಾಶ ಇರೋದ್ರಿಂದ ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡ್ಬಿಟ್ಟು ನಾನು ದಿನಾಂಕ 7/3/2024 ಇದೇ ಗುರುವಾರರಂದು ಫ್ರೀಡಮ್ ಪಾರ್ಕ್ನಲ್ಲಿ ಇಡೀ ರಾಜ್ಯದ ಪತ್ರಕರ್ತರ ಹಿತದೃಷ್ಟಿಯಿಂದ 16,000 ಪತ್ರಕರ್ತರ ಪರವಾಗಿ ಈ ಒಂದು ಹೋರಾಟಕ್ಕೆ ಇಳಿತಾ ಇದ್ದೀನಿ. ಭಾಳಷ್ಟು ಅನ್ಯಾಯ ನಮ್ಮ ಪತ್ರಕರ್ತರಿಗೆ ಆಗ್ತಿದೆ, ಬೀದಿಯಲ್ಲಿ ಬಿದ್ದಿರೋದ್ರಿಂದ ಈ ಒಂದು ಹೋರಾಟಗಳು ಅನಿವಾರ್ಯ ಆಗಿದೆ. ಒಂದೇ ದಿನಕ್ಕೆ ಯಾವುದೂ ಸಿಗಲ್ಲ ಅಂತ ನಮಗೂ ಗೊತ್ತಿದೆ. ಹೋರಾಟ ಹಂತ ಹಂತವಾಗಿ ಸಾಗ್ತಕ್ಕಂಥ ದೃಷ್ಟಿಯಿಂದ ಇಟ್ಕೊಂಡು ಇದೇ ತಿಂಗಳು 7ನೇ ತಾರೀಕು ಏನು ಫ್ರೀಡಮ್ ಪಾರ್ಕಲ್ಲಿ ಈ ಒಂದು ಧರಣಿ ಪ್ರತಿಭಟನೆ ಹೋರಾಟ ನಡೆದಿದೆ. ದಯಮಾಡಿ ಪತ್ರಕರ್ತರ ಸ್ನೇಹಿತರು ಈ ಒಂದು ಹೋರಾಟಕ್ಕೆ ಬಂದು ಭಾಗವಹಿಸಿ ಈ ಒಂದು ಹೋರಾಟಕ್ಕೆ ಯಶಸ್ವಿಯಲ್ಲಿ ತಾವು ಭಾಗಿಗಳಾಗಬೇಕೆಂದು ವಿನಂತಿ.